ನಮಸ್ಕಾರ ಗೆಳೆಯರೇ, surapura ಈಗಿನ ಯಾದಗಿರಿ ಜಿಲ್ಲಾ ಕೇಂದ್ರದಿಂದ ಸುಮಾರು ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. ಮೊಘಲರ ಚಕ್ರವರ್ತಿ Aurangzeb ನ ಕಾಲದಿಂದಲೂ ಈ surapura ಸಂಸ್ಥಾನವು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿತ್ತು. ನಿಜಾಮ ಮತ್ತು ಮರಾಠರ ಪೇಶ್ವೆಗಳ ಕಾಲದಲ್ಲಿ ಇದು ಒಂದು ಸಾಮಂತ ರಾಜ್ಯವಾಗಿ ಪರಿಗಣಿಸಲಾಗಿತ್ತು. venkatappa nayaka ಈ ಕಾಲದಲ್ಲಿ surapura ಬ್ರಿಟಿಷರ ವಿರುದ್ಧ ಬಂಡಾಯ ಎತ್ತುವಂತೆ ಮಾಡಿದನು. surapura dangeಗಳಲ್ಲಿ ಅತ್ಯಂತ ಪ್ರಮುಖನಾದ ಒಬ್ಬ ವ್ಯಕ್ತಿ ಎಂದರೆ ಅದು venkatappa nayaka. ಈತನ ತಂದೆ krishnappa nayaka. ಆತನ ಮರಣದ ನಂತರ ಈತನು ಪಟ್ಟಕ್ಕೆ ಬಂದನು. ಹದಿನೆಂಟುನೂರ ಮೂವತ್ನಾಲ್ಕರಲ್ಲಿ ಜನಿಸಿದ ಇವನು ತನ್ನ ಅಪ್ರಾಪ್ತ ವಯಸ್ಸಿನಲ್ಲೇ ಪಟ್ಟಕ್ಕೆ ಬಂದನು. ಈತನು ಒಬ್ಬ ಚಾಣಾಕ್ಷ ಆಡಳಿತಗಾರನಾಗಿದ್ದನು. ಹದಿನೆಂಟುನೂರ ನಲವತ್ತೆರಡರಲ್ಲಿ ಬ್ರಿಟಿಷರು ಮೆಂಡೋಸ್ ಟೇಲರ್ ಎಂಬುವನನ್ನು ಪೊಲಿಟಿಕಲ್ ಏಜೆಂಟ್ನನ್ನಾಗಿ ಈ ಸಂಸ್ಥಾನದ ಮೇಲೆ ತಮ್ಮ ಪರೋಕ್ಷ ಹತೋಟಿಯನ್ನು ಪಡೆದುಕೊಂಡರು. ಈ ಟೇಲರ್ ಎಂಬುವ ಅಧಿಕಾರಿಯು ಸುಧಾರಣಾವಾದಿಯಾಗಿದ್ದನು. ಸುರಪುರದ ಸಂಸ್ಥಾನದ ಅಭಿವೃದ್ಧಿಗಾಗಿ ಶ್ರಮಿಸಿದನು. ಪೆದ್ದ ನಾಯಕ ಅಂದರೆ ಈತನು krishnapayya nayakನ ಸಹೋದರನಾಗಿದ್ದನು. ಈತನನ್ನು ದಿವಾನನನ್ನಾಗಿ ನೇಮಿಸಿದನು. ಸಂಸ್ಥಾನದಾದ್ಯಂತ ಭೂ ಸಮೀಕ್ಷೆಯನ್ನ ನಡೆಸಿದನು. ಸಂಸ್ಥಾನದ ಆದಾಯ ಹೆಚ್ಚಲು ಈತನು ಅನುಸರಿಸಿದ ನೀತಿಗಳೇ ಕಾರಣ. ವೆಂಕಟಪ್ಪ ನಾಯಕನಿಗೆ ಸೂಕ್ತವಾದ ಶಿಕ್ಷಣವನ್ನು ಕೊಡಿಸುವ ವ್ಯವಸ್ಥೆಯನ್ನು ಈತನು ಕಲ್ಪಿಸಿಕೊಟ್ಟನು. ಹದಿನೆಂಟುನೂರ ಐವತ್ಮೂರರಲ್ಲಿ ವೆಂಕಟಪ್ಪ ನಾಯಕನು ತನ್ನ ಅಧಿಕಾರಕ್ಕೆ ಮರಳಿ ಬಂದನು. venkatappa nayaka ಅಧಿಕಾರಕ್ಕೆ ಬಂದ ನಂತರ ಸುರಪುರದ dangegalu ಶುರುವಾಗುತ್ತವೆ. ಬ್ರಿಟಿಷ ಸರ್ಕಾರವು ಸುರಪುರದ ಬೆಳವಣಿಗೆಯನ್ನು ಸೂಕ್ಷ್ಮವಾಗಿ ಅವಲೋಕಿಸುತ್ತಿತ್ತು. ಹದಿನೆಂಟುನೂರ ಐವತ್ತೇಳರಲ್ಲಿ ಪ್ರಾರಂಭವಾದ ಹೋರಾಟದಲ್ಲಿನ nanasaheb ನ ಪ್ರತಿನಿಧಿಗಳು ಸುರಪುರದಲ್ಲೇ ಇದ್ದಾರೆ ಎಂಬ ಪುರಾಕುಗಳು ಬ್ರಿಟಿಷರಿಗೆ ಕಂಡು ಬಂದಿತು. ಇದರಿಂದಾಗಿ ಬ್ರಿಟಿಷರು ರಾಜನನ್ನು ಸಂಶಯದಿಂದ ಕಾಣತೊ ಕಾಣತೊಡಗಿದರು. ರಾಜನ ಅಧಿಕಾರದಲ್ಲಿನ ಆಡಳಿತದ ಬಗ್ಗೆ ವರದಿ ನೀಡಲು British sarkar ಕ್ಯಾಂಪ್ಬೆಲ್ ಎಂಬ ಅಧಿಕಾರಿಯನ್ನು ನೇಮಿಸಿದರು. ಈತನು ರಾಜನ ಬಗ್ಗೆ ಅನೇಕ ರೀತಿಯ ವರದಿಗಳನ್ನು ಹೈದರಾಬಾದ್ನ ರೆಸಿಡೆನ್ಸಿಗೆ ಸಲ್ಲಿಸಿದನು. ಮುಂದೆ ವೆಂಕಟಪ್ಪ ನಾಯಕನನ್ನು ಸಾಮಾನ್ಯವಾಗಿ ಕರ್ನಾಟಕದ ಚರಿತ್ರೆಯಲ್ಲಿನ ಹದಿನೆಂಟುನೂರ ಐವತ್ತೇಳರ ಕ್ರಾಂತಿಯ ನಾಯಕನೆಂದು ಇತಿಹಾಸಕಾರರು ವರ್ಣಿಸಿದ್ದಾರೆ. ಹದಿನೆಂಟುನೂರ ಐವತ್ತೆಂಟರಲ್ಲಿ ಬ್ರಿಟಿಷರ ಸೈನ್ಯ ಸುರಪುರವನ್ನು ಆಕ್ರಮಿಸಿತು. ಯುದ್ಧ ಮುಂದುವರಿಯಿತು ಮತ್ತು ಬ್ರಿಟಿಷರು ಸುರಪುರದ ಕೋಟೆಯನ್ನು ವಶಪಡಿಸಿಕೊಂಡರು. ಈ ರೀತಿಯಾಗಿ ಒಬ್ಬ ಪ್ರಬಲ ಹೋರಾಟಗಾರನಾದ ವೆಂಕಟಪ್ಪ ನಾಯಕನ ಅಂತ್ಯ ಇದೇ ಯುದ್ಧದಲ್ಲಿ ಆಗುತ್ತದೆ. ಆದರೆ ವೆಂಕಟಪ್ಪ ನಾಯಕನ ಅಂತ್ಯಕ್ಕೆ ಸಂಬಂಧಿಸಿದಂತೆ ಅನೇಕ ಗೊಂದಲಗಳು ಇದುವರೆಗೂ ಇವೆ.